ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ವಸ್ತುವಿನಲ್ಲೂ ಕೂಡ ದೈವವನ್ನು ಕಾಣುತ್ತೀವಿ. ಸನಾತನ ಧರ್ಮವೆಂದರೆ ದೈವ ಆರಾಧನೆ. ಪ್ರತಿಯೊಂದು ವಸ್ತು ಮತ್ತು ವ್ಯಕ್ತಿಯಲ್ಲಿ ದೇವರನ್ನು ಕಾಣು ಎಂದು ಸಿದ್ಧಿ ಪುರುಷರು ಹೇಳಿದ್ದಾರೆ. ಪ್ರಕೃತಿಯಲ್ಲಿ ನೋಡಲು ಸಿಗುವಂತಹ ಗಿಡ ಮರಗಳನ್ನು ಕೂಡ ಆರಾಧಿಸುವ ರೀತಿ ನೀತಿಯನ್ನು ಬೆಳೆಸಿಕೊಂಡಿದ್ದೇವೆ. ಪ್ರಾಣಿ ಪಕ್ಷಿಗಳನ್ನು ಕೂಡ ದೇವರ ಭಾಗವೆಂದು ಪರಿಗಣಿಸುತ್ತೇವೆ. ಉದಾಹರಣೆಗೆ ತುಳಸಿ ಗಿಡ, ಅಶ್ವತ್ಥ ಮರ ಅಂದರೆ ಅರಳಿ ಮರ, ಬಿಲ್ವ ಮರ, ಬೇವಿನ ಮರ, ಹತ್ತಿ ಮರ, ಗರಿಕೆ ಹಾಗೂ ಎಕ್ಕ. ಇಂತಹ ನೂರಾರು ಗಿಡ ಮರಕ್ಕೆ ದೈವದ ಅಂಶವಿದೆ. ಇಂಥವುಗಳನ್ನು ಪೂಜಿಸಿದರೆ, ಆರಾಧಿಸಿದರೆ ದೇವರನ್ನು ಪೂಜಿಸಿದಷ್ಟೇ ಪುಣ್ಯ ಫಲ ಸಿಗುತ್ತದೆ. ಇಂತಹ ಗಿಡ ಮರಗಳಲ್ಲಿ ಎಕ್ಕದ ಗಿಡವೂ ಕೂಡ ಒಂದು ವಿಶೇಷ ಮಹತ್ವವನ್ನು ಹೊಂದಿದೆ. ಈ ಎಕ್ಕದಲ್ಲಿ ಎರಡು ವಿಧ, ಒಂದು ಬಿಳಿಯ ಹೂವು ಬಿಡುವ ಎಕ್ಕ, ಎರಡನೆಯದು ನೇರಳೆ ಬಣ್ಣದ ರೀತಿಯಲ್ಲಿ ಹೂ ಬಿಡುವ ಎಕ್ಕ. ಇದರಲ್ಲಿ ಬಿಳಿ ಬಣ್ಣದ ಹೂ ಬಿಡುವ ಎಕ್ಕವು ಅತಿ ಶ್ರೇಷ್ಠವಾದದ್ದು. ಇದನ್ನು ಪೂಜಿಸಿದರೆ ಇಷ್ಟಾರ್ಥಗಳು ನೆರವೇರುತ್ತದೆ ಎಂಬ ನಂಬಿಕೆ ಆಗಿನ ಕಾಲದಿಂದಲೂ ನಡೆದು ಬಂದಿದೆ. ಸ್ನೇಹಿತರೆ, ಬಿಳಿ ಎಕ್ಕದ ಗಿಡವನ್ನು ಪ್ರತಿಯೊಂದು ಕೆಲಸದಲ್ಲೂ ಸಹ ಬಳಸುತ್ತಾರೆ. ಅಂದರೆ ದೇವತೆಗಳಿಗೆ ದೃಷ್ಟಿ ಕೊಡಲು, ದೇವತೆಗಳಿಗೆ ಜೀವವನ್ನು ತುಂಬಲು ಸಹ ಈ ಬಿಳಿ ಎಕ್ಕದ ಬೇರುಗಳು ತುಂಬ ವಿಶೇಷವಾದಂತಹ ಕೆಲಸವನ್ನು ಮಾಡುತ್ತದೆ. ಇಂತಹ ಎಕ್ಕದ ಗಿಡದಿಂದ ತುಂಬ ಅನುಕೂಲಗಳನ್ನು ನೀವು ಮಾಡಿಕೊಳ್ಳಬಹುದು. ಇಂದು ನಾನು ಈ ಸಂಚಿಕೆಯಲ್ಲಿ ನೀವು ಮನೆಯಲ್ಲಿ ಮಾಡುವಂತಹ ತುಂಬ ಸಿಂಪಲ್ ಆದಂತಹ ಒಂದು ಪರಿಹಾರದ ಬಗ್ಗೆ ತಿಳಿಸಿಕೊಡುತ್ತಿದ್ದೀನಿ. ಆ ಪರಿಹಾರವನ್ನು ನೋಡುತ್ತಾ ಹೋಗೋಣ ಬನ್ನಿ. ಬಿಳಿ ಎಕ್ಕದ ಗಿಡವು ಮನೆಯ ವಾಸ್ತುದೋಷವನ್ನು ನಿವಾರಿಸುವ ಜೊತೆಗೆ ಹಲವು ದೈಹಿಕ ಆರೋಗ್ಯ ಸಮಸ್ಯೆಗೂ ಪರಿಹಾರವನ್ನು ಒದಗಿಸುತ್ತದೆ. ಪೂರ್ವಜರು ಹೇಳುವ ಹಾಗೆ ಬಿಳಿ ಎಕ್ಕದ ಗಿಡವೊಂದು ಮನೆಯಲ್ಲಿದ್ದರೆ ಸಕಲ ಐಶ್ವರ್ಯ, ಆರೋಗ್ಯ ಮತ್ತು ಅಂತಸ್ತು ವೃದ್ಧಿಯಾಗುತ್ತದೆ. ಎಲ್ಲ ಹಣಕಾಸಿನ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತದೆ. ಎಲ್ಲ ತೊಂದರೆಗಳಿಗೆ ಬಿಳಿ ಎಕ್ಕದ ಗಿಡ ರಾಮಬಾಣ ಎಂದು ಹೇಳಬಹುದು. ಅನೇಕ ಜನರು ತಮ್ಮ ವ್ಯಾಪಾರ, ವ್ಯವಹಾರ, ವಹಿವಾಟುಗಳಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸುತ್ತಿರುತ್ತಾರೆ. ಜೊತೆಗೆ ಹಣಕಾಸಿನ ವಿಚಾರಗಳಲ್ಲಿ ಹಿನ್ನಡೆಯನ್ನು ಅನುಭವಿಸುತ್ತಾ ಸಾಲಬಾಧೆಯಲ್ಲಿ ಸಿಲುಕಿ ಕಷ್ಟದ ಪರಿಸ್ಥಿತಿಯಲ್ಲಿ ಇರುತ್ತಾರೆ. ಅಂಥವರಿಗಾಗಿ ಈ ಬಿಳಿ ಎಕ್ಕದ ಗಿಡ ಅದೃಷ್ಟ ತರಲಿದೆ. ಬಿಳಿ ಎಕ್ಕದ ಗಿಡ ನಮಗೆ ಸುಲಭವಾಗಿ ಸಿಗುತ್ತದೆ. ಎಲ್ಲ ಪ್ರದೇಶಗಳಲ್ಲಿಯೂ ಲಭಿಸುವಂತಹ ಬಿಳಿ ಎಕ್ಕದ ಗಿಡ ಗಣಪತಿಗೆ ಬಹಳ ಪ್ರಿಯವಾದದ್ದು. ಗಣಪತಿಗೆ ಬಿಳಿ ಎಕ್ಕದ ಹೂವನ್ನು ಅಥವಾ ಮಾಲೆಯನ್ನು ಅರ್ಪಿಸಿದರೆ ನಿಮ್ಮ ಎಲ್ಲ ಕಾರ್ಯಗಳಲ್ಲಿ ಬರುವ ವಿಘ್ನಗಳು ನಿವಾರಣೆ ಆಗುವುದು. ಮತ್ತು ಇದೊಂದು ಬಹು ಮುಖ್ಯವಾದ ಹಾಗೂ ಬಹು ಪರಿಣಾಮಕಾರಿಯಾದ ಉಪಾಯವನ್ನು ಹೇಳುತ್ತೇನೆ ನೋಡಿ ಸ್ನೇಹಿತರೆ. ಬಿಳಿ ಎಕ್ಕದ ಗಿಡಕ್ಕೆ ಎಲ್ಲರೂ ಪೂಜೆ ಮಾಡುವುದು ಸಹಜ. ಆದರೆ ಈ ಉಪಾಯಕ್ಕೆ ಬೇಕಿರುವುದು ಯಾರು ಪೂಜೆ ಮಾಡದೇ ಇರುವ ಎಕ್ಕದ ಗಿಡ. ಯಾರು ಈ ಉಪಾಯವನ್ನು ಮಾಡುತ್ತೀರೋ ಅವರು ಸರಿಯಾಗಿ ನೋಡಬೇಕು. ನೀವು ತರುವಂತಹ ಗಿಡಕ್ಕೆ ಯಾರಾದರೂ ಅರಿಶಿಣ, ಕುಂಕುಮ, ಹೂವುಗಳಿಂದ ಪೂಜೆ ಮಾಡಿದ್ದಾರೋ ಇಲ್ಲವೋ ಎಂದು ಯಾರು ಪೂಜೆ ಮಾಡಿರದ ಎಕ್ಕದ ಗಿಡದ ಬೇರನ್ನು ತರಬೇಕು. ಆ ಬೇರನ್ನು ಹೊರಗೆ ತೆಗೆಯುವಾಗ ಯಾವುದೇ ಕಬ್ಬಿಣದ ಆಯುಧವನ್ನು ಬಳಸಬಾರದು. ಬರೀ ಒಂದು ಮರದ ಕೋಲು ಅಥವಾ ದೊಣ್ಣೆಯನ್ನು ಬಳಸಿ ಬೇರಿಗೆ ಯಾವುದೇ ಗಾಯವಾಗದಂತೆ ಎಚ್ಚರದಿಂದ ಆ ಬೇರನ್ನು ಯಾರು ನೋಡದ ಹಾಗೆ ತೆಗೆದು ಬರಬೇಕು. ಅದನ್ನು ತೆಗೆದು ಬರುವಾಗ, ಅದನ್ನು ತರುವಾಗ ಯಾರು ನೋಡದ ಹಾಗೆ ಒಂದು ಬಿಳಿ ಹೊಸ ವಸ್ತ್ರದ ಬಟ್ಟೆಯಲ್ಲಿ ಸುತ್ತಿ ತರಬೇಕು. ಅದನ್ನು ತರುವ ಹಿಂದಿನ ದಿವಸವೇ ನೀವು ಆ ಬಿಳಿ ಎಕ್ಕದ ಗಿಡವನ್ನು ನೋಡಿಕೊಂಡು ಅದಕ್ಕೆ ಸುತ್ತಲೂ ಅಚ್ಚುಕಟ್ಟಾಗಿ ನೆನೆಯುವ ಹಾಗೆ ಒಂದು 2-3 ಬಿಂದಿಗೆ ನೀರನ್ನು ಹಾಕಿ, ಆನಂತರ ಬೆಳಗ್ಗೆ ಎದ್ದು ಮಡಿಯಿಂದ ಹೋಗಿ ಆ ಎಕ್ಕದ ಗಿಡಕ್ಕೆ ಪೂಜೆಗಳನ್ನು ಮಾಡಿ ಅರಿಶಿಣ, ಕುಂಕುಮ ಹಾಗೂ ಪುಷ್ಪಗಳಿಂದ ಪೂಜೆಯನ್ನು ಮಾಡಿ ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ ಸ್ನೇಹಿತರೆ. ಗಣಪ, ನಿನ್ನನ್ನು ನಾನು ಒಳ್ಳೆ ಕೆಲಸಕ್ಕೆ ತೆಗೆದು ಹೋಗುತ್ತಿದ್ದೇನೆ. ನಾನು ತೆಗೆದು ಹೋಗುತ್ತಿರುವುದು ನನ್ನ ಒಳ್ಳೆಯ ಕೆಲಸಗಳಿಗೆ ಮಾತ್ರ ಬಳಸುತ್ತೇನೆ. ನೀನು ನನ್ನ ಮನೆಗೆ ಯಾವುದೇ ವಿಘ್ನಗಳು ಇಲ್ಲದ ಹಾಗೆ ಬಂದು ಕುಳಿತುಕೋ ಹಾಗೂ ನಾನು ಮಾಡುವಂತಹ ಎಲ್ಲ ಕೆಲಸಗಳಲ್ಲಿ ಕಾರ್ಯಗಳಲ್ಲಿ ಯಶಸ್ಸನ್ನು ಕರುಣಿಸು ಎಂದು ಗಣಪನನ್ನು ಪೂಜಿಸಿ ಗಣಪನಿಗೆ ಸಂಕಲ್ಪ ಮಾಡಿ ಆನಂತರ ನೀವು ಅದನ್ನು ಒಂದು ಒಳ್ಳೆಯ ದೊಣ್ಣೆಯಿಂದ ತೆಗೆಯಬೇಕು. ಆ ದೊಣ್ಣೆಯನ್ನು ಚೂಪು ಮಾಡಿಕೊಳ್ಳಿ. ಆಗಿನ ಕಾಲದ ಆದಿಮಾನವರು ಬಳಸುತ್ತಿದ್ದದ್ದು ಆಯುಧ ಒಂದು ಕೋಲುಗಳು ಅಥವಾ ದೊಣ್ಣೆ. ಅದನ್ನು ಆ ರೀತಿ ನೀವು ಮಾಡಿ ಆ ಎಕ್ಕದ ಗಿಡದ ಬೇರನ್ನು ತಂದು ಅದನ್ನು ಯಾರು ನೋಡದ ಹಾಗೆ ತೆಗೆದು ಬರಬೇಕು. ತೆಗೆದು ಬಂದು ನಿಮ್ಮ ಮನೆಯ ತುಂಬಿದ ಅರವಿ ಬಿಂದಿಗೆ ಮೇಲೆ ಇಟ್ಟುಕೊಳ್ಳಿ ಸ್ನೇಹಿತರೆ. ಇಟ್ಟು ತಂದು ಅದಕ್ಕೆ ಮತ್ತೆ ನೀವು ಹಾಲು, ಜೇನು, ಮೊಸರು ಹಾಗೂ ಗೋಮ ಹಾಕಿ ಅದನ್ನು ಶುದ್ಧ ಮಾಡಿ ಆನಂತರ ನೀವು ಮತ್ತೆ ಹಾಲು ಅರಿಶಿಣವನ್ನು ಹಾಕಿ ಶುದ್ಧ ಮಾಡಿ ಅಚ್ಚುಕಟ್ಟಾಗಿ ಅದನ್ನು ತೊಳೆದು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಇಟ್ಟಬೇಕು.
ಅಥವಾ ಬೇರನ್ನು ನೀವು ಮನೆಯಲ್ಲಿ ಅಥವಾ ವ್ಯವಹಾರದ ಸ್ಥಳದಲ್ಲಿ ಇಟ್ಟು ಪೂಜೆ ಮಾಡುತ್ತಾ ಬಂದರೆ ಖಂಡಿತ ನಿಮಗೆ ಮನೆಯಲ್ಲಾಗಬಹುದು, ವ್ಯವಹಾರ ಸ್ಥಳದಲ್ಲಾಗಬಹುದು ಅಧಿಕವಾದ ಏಳಿಗೆಯನ್ನು ನೀವು ಕಾಣುತ್ತೀರಾ. ಹಾಗೂ ಮನೆಯಲ್ಲಿ ಆಯಸ್ಸು, ಅಂತಸ್ತು, ಅಷ್ಟೈಶ್ವರ್ಯ ಲಭಿಸುತ್ತದೆ. ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಅತಿಯಾದ ಏಳಿಗೆ ಮತ್ತು ಲಾಭ ಲಭಿಸುತ್ತದೆ. ಪೂಜೆಯಲ್ಲಿ ಗಣೇಶ, ಈಶ್ವರ, ಆಂಜನೇಯ, ಶನಿದೇವರಿಗೆ ಬಿಳಿ ಎಕ್ಕದ ಹೂವನ್ನು ಇಟ್ಟು ಪೂಜೆ ಸಲ್ಲಿಸಿದರೆ ಹಲವು ದೋಷಗಳಿಂದ ಮುಕ್ತರಾಗುತ್ತೀರಿ. ಬಿಳಿ ಎಕ್ಕದ ಹೂವು ಶಿವನಿಗೂ ಅತ್ಯಂತ ಪ್ರಿಯವಾದದ್ದು. ತಮ್ಮ ಇಷ್ಟಾರ್ಥ ಈಡೇರಿಕೆಗಾಗಿ ಬಿಳಿ ಎಕ್ಕದ ಹೂವು ಸಮರ್ಪಿಸಿ ಭಕ್ತಿಯಿಂದ ಪ್ರಾರ್ಥಿಸಿದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ. ಬಿಳಿ ಎಕ್ಕದ ಗಿಡದ ಮುಂದೆ ಸೂರ್ಯದೇವರಿಗೆ ನಮಸ್ಕರಿಸಿ ಅದರ ಎಲೆಯಿಂದ ರವಿಗ್ರಹಕ್ಕೆ ಭಕ್ತಿಯಿಂದ ಪೂಜೆ ಸಲ್ಲಿಸಿದರೆ ಸೂರ್ಯ ದೋಷಗಳ ಸಂಪೂರ್ಣವಾಗಿ ನಿವಾರಣೆಯಾಗುತ್ತದೆ. ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಎಕ್ಕದ ಗಿಡವನ್ನು ಬೆಳೆಸಿದರೆ ತುಂಬ ಶ್ರೇಷ್ಠ. ಎಕ್ಕವನ್ನು ಮನೆಯ ಬಲಭಾಗದಲ್ಲಿ ಬೆಳೆಸಿದರೆ ವಾಸ್ತು ದೋಷ ನಿವಾರಣೆಯಾಗುತ್ತದೆ. ಅಲ್ಲದೆ ಬೆಳಗ್ಗೆ ಎದ್ದ ಕೂಡಲೇ ಎಕ್ಕದ ಗಿಡವನ್ನು ನೋಡಿದರೆ ಆ ದಿನ ಪೂರ್ತಿ ಸಂತೋಷದಿಂದ ಇರಬಹುದು. ಹಣಕಾಸಿನ ತೊಂದರೆ ಇರುವವರು ಎಕ್ಕದ ಗಿಡವನ್ನು ಪೂಜಿಸಿ 21 ದಿನ ಗಣಪತಿಯನ್ನು ಪೂಜಿಸಿದರೆ ತೊಂದರೆ ನಿವಾರಣೆಯಾಗುವುದು. ಮನೆಯ ಈಶಾನ್ಯ ಮೂಲೆಯಲ್ಲಿ ಎಕ್ಕದ ಗಿಡದ ಬೇರಿನಿಂದ ಮಾಡಿದ ಗಣಪತಿಯನ್ನು ಇಟ್ಟು ಪೂಜಿಸಿದರೆ ವಾಸ್ತುದೋಷ ನಿವಾರಣೆ ಆಗುವುದು. ಶನಿದೋಷವಿದ್ದರೆ ಪ್ರತಿ ಮಂಗಳವಾರ ಮತ್ತು ಶನಿವಾರ ಬಿಳಿ ಎಕ್ಕದ ಹೂವಿನಿಂದ ಹಾರವನ್ನು ತಯಾರಿಸಿ ಅದನ್ನು ಆಂಜನೇಯ ಅಥವಾ ಶನಿದೇವರಿಗೆ ಅರ್ಪಿಸಿ, ಇದು ಬಹಳ ಒಳ್ಳೆಯದ್ದು. ಎಕ್ಕದ ಗಿಡವನ್ನು ನಿಮ್ಮ ಮನೆಯಲ್ಲಿ ಬೆಳೆಸಿದರೆ ಯಾವುದೇ ರೀತಿಯ ಮಾಟ, ಮಂತ್ರ, ತಂತ್ರಗಳು ಸುಳಿಯುವುದಿಲ್ಲ. ಅದರಲ್ಲೂ ಬಲಭಾಗದಲ್ಲಿ ಬೆಳೆಸಿದರೆ ವಾಸ್ತುದೋಷ ನಿವಾರಣೆಯಾಗುತ್ತದೆ. ಬಿಳಿ ಎಕ್ಕದ ಗಿಡವನ್ನು ಪೂಜಿಸಬಹುದು. ಅದರ ಜೊತೆಯಲ್ಲಿ ಎಕ್ಕದ ಹೂವನ್ನು ನಿತ್ಯ ಪೂಜೆಯಲ್ಲಿ ದೇವರಿಗೆ ಅರ್ಪಿಸಿದರೆ ಹಲವು ದೋಷಗಳ ನಿವಾರಣೆಯಾಗಿ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ಸರಿಯಾಗುತ್ತವೆ. ಎಕ್ಕದ ಹೂವನ್ನು ಮನೆಯ ಬಾಗಿಲಿಗೆ ಅಥವಾ ದೇವರ ಮನೆಯ ಬಾಗಿಲಿಗೆ ತೋರಣ ಕಟ್ಟಿದರೆ ಸಂಪೂರ್ಣವಾಗಿ ಮನೆಯಲ್ಲಿರುವ ದುಷ್ಟಶಕ್ತಿಗಳು ಹಾಗೂ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ನಮ್ಮನ್ನು ರಕ್ಷಣೆ ಮಾಡುವ ಸಂಪೂರ್ಣ ಗುಣವನ್ನು ಬಿಳಿ ಎಕ್ಕದ ಗಿಡ ಹೊಂದಿದೆ. ಆರ್ಥಿಕ ಸಮಸ್ಯೆಗಳು, ಸಾಲಬಾಧೆಗಳು, ಕೈಯಲ್ಲಿ ಹಣ ನಿಲ್ಲದೆ ಇರುವುದು, ಇಂತಹ ಸಮಸ್ಯೆಗಳನ್ನು ಅನುಭವಿಸುತ್ತಿರುವವರು ಎಕ್ಕದ ಗಿಡದ ಬುಡಕ್ಕೆ ತಾಮ್ರದ ತಂಬಿಗೆಯಿಂದ ನೀರನ್ನು ಅರ್ಪಿಸಿ 108 ಪ್ರದಕ್ಷಿಣೆ ಮಾಡಿ. ನಂತರ ಋಣಹರ್ತ ಗಣಪತಿ ಮಂತ್ರವನ್ನು ಉಪದೇಶ ಪಡೆದು ಶಕ್ತಿ ಅನುಸಾರ ಎಷ್ಟು ಸಾಧ್ಯವೋ ಅಷ್ಟು ಜಪಿಸಬೇಕು. ಬಿಳಿ ಎಕ್ಕದ ಬೇರನ್ನು ತಾಯತದ ರೀತಿ ಕಪ್ಪು ದಾರದಲ್ಲಿ ಕುತ್ತಿಗೆಗೆ ಕಟ್ಟಿಕೊಳ್ಳುವುದರಿಂದ ಅನಾರೋಗ್ಯ ಹಾಗೂ ಇತರ ಸಮಸ್ಯೆಗಳನ್ನು ದೂರ ಮಾಡುತ್ತದೆ. ಬಿಳಿ ಎಕ್ಕದ ಗಿಡವಿದ್ದರೆ ಆರೋಗ್ಯದ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಹಾಗಾಗಿ ಮರೆಯದೆ ನಿಮ್ಮ ಮನೆಯಲ್ಲಿ ಒಂದಾದರೂ ಬಿಳಿ ಎಕ್ಕದ ಗಿಡವನ್ನು ಬೆಳೆಸಿ.
ಸ್ನೇಹಿತರೆ, ಈ ಬಿಳಿ ಎಕ್ಕದ ಗಿಡವನ್ನು ಬೆಳೆಸಲಿಕ್ಕೆ ಆಗದಿದ್ದರೂ ಪರವಾಗಿಲ್ಲ. ನಾನು ಮೇಲೆ ತಿಳಿಸಿದಂತೆ ನೀವು ಯಾವುದಾದರೂ ಗುರುವಾರ ಅಥವಾ ಶುಕ್ರವಾರ ಅಥವಾ ಭಾನುವಾರ ಅಥವಾ ಮಂಗಳವಾರ ಇದನ್ನು ಬೆಳಗಿನ ಜಾವ ಯಾರು ನೋಡದ ರೀತಿಯಲ್ಲಿ ಈ ಬೇರನ್ನು ತಂದು ನಿಮ್ಮ ಮನೆಯಲ್ಲಿ ಕಟ್ಟಿಕೊಂಡರೆ ಖಂಡಿತ ನಿಮಗೆ ಯಾವುದೇ ಹಣಕಾಸಿನ ತೊಂದರೆ ಇರಲಿ ಅಥವಾ ಯಾವುದೇ ಮನೆಯಲ್ಲಿ ಮಾಟ ಮಂತ್ರವಿರಲಿ, ವ್ಯವಹಾರ ಸ್ಥಳದಲ್ಲಿ ಯಾವುದೇ ಹಣಕಾಸಿನ ದೋಷವಿದ್ದರೂ ಕೂಡ ಇದು ಖಂಡಿತ ಕೆಲಸ ಮಾಡುತ್ತದೆ. ಇದನ್ನು ಒಂದು ಸ್ನೇಹಿತರೆ, ಇದು ಪವರ್ಫುಲ್ ತಂತ್ರ. ಈ ತಂತ್ರವನ್ನು ಇಲ್ಲಿವರೆಗೂ ಯಾರು ತಿಳಿಸಿಲ್ಲ ಅಂತ ಅಂದುಕೊಂಡಿದ್ದೀನಿ. ಈ ತಂತ್ರವನ್ನು ನೀವು ಮಾಡಿದರೆ ಖಂಡಿತ ನೀವೇ ಹೇಳುತ್ತೀರಾ ಇದರಿಂದ ಆಗುವ ಲಾಭಗಳನ್ನು. ಮತ್ತೊಂದು ದೈವ ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.